ಈ ದಿನದ ವಿಡಿಯೋದಲ್ಲಿ ಯಾವ ಮಂತ್ರ ಶಕ್ತಿಯನ್ನ ಏನಕ್ಕೆ ಯಾವಾಗ ಬಳಸಬೇಕು ಗೊತ್ತಾ? ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ. ಏಕೆಂದ್ರೆ ಎಷ್ಟೋ ಜನ ಪೂಜೆ ಕೈಂಕರ್ಯಗಳನ್ನ ಮಾಡೋದ್ರ ಜೊತೆಗೆ ಮಂತ್ರ ಜಪಗಳನ್ನ ಮಾಡ್ತಾರೆ. ಅದರಲ್ಲಿ ವೈದಿಕ ಮಂತ್ರಗಳಾಗಿರ್ಬೋದು, ಶಬರ ಮಂತ್ರಗಳು, ತಾಂತ್ರಿಕ ಮಂತ್ರಗಳಾಗಿರ್ಬೋದು, ಅನ್ಯ ಮಂತ್ರಗಳನ್ನು ಸ್ತೋತ್ರಗಳನ್ನು ಕೂಡ ಪಠಣೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮಂತ್ರಗಳನ್ನ ಸ್ತೋತ್ರಗಳನ್ನ ಯಾವಾಗ ಯಾವ ಕಾರ್ಯಕ್ಕೆ ಬಳಸಬೇಕು ಗಮನಿಸಿ. ಮಂತ್ರಗಳಲ್ಲಿ ಅದರದ್ದೇ ಆದಂತ ಭಿನ್ನತೆ ಎಂಬತಕ್ಕಂಥದ್ದಿದೆ. ಮಂತ್ರಶಕ್ತಿಗೆ ಸಂಬಂಧಪಟ್ಟಂತೆ ಸೌಮ್ಯ ಮಂತ್ರ, ಉಗ್ರ ಮಂತ್ರ, ಹಾಗೆ ಆ ಉಗ್ರ ಮಂತ್ರದ ಜೊತೆ ಜೊತೆಗೆ ತಾಂತ್ರಿಕ ಮಂತ್ರ ಅಂತ ಇದ್ದ. ಅದರಲ್ಲಿ ಸಾಮಾನ್ಯವಾಗಿ ಈ ಮನುಷ್ಯ ಜೀವನದ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥ ಯಾವುದೇ ಕಾರ್ಯಾವಳಿಗಳಲ್ಲಿ ಆ ಮಂತ್ರಗಳ ಪಾತ್ರ ಇರೋದಿಲ್ಲ, ಕಾರ್ಯ ಆಗೋದಿಲ್ಲ. ಬದಲಿಗೆ ಸೂಕ್ಷ್ಮ ಜಗತ್ತಿಗೆ ಸಂಬಂಧಪಟ್ಟಂತೆ, ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನ ಮಾಡುವುದಾದರೆ ಅಂತಹ ಸಂದರ್ಭದಲ್ಲಿ ಅಂತ ತಾಂತ್ರಿಕ ಮಂತ್ರಗಳನ್ನ ಬಳಸಲಾಗುತ್ತೆ. ಉದಾಹರಣೆಗೆ ಯಾವ ಮನುಷ್ಯ ಕಾಣಿಸೋದಿಲ್ಲ, ಯಾವ ಆತ್ಮಗಳು ಕಾಣಿಸೋದಿಲ್ಲ, ಅಂತಹ ಸಂದರ್ಭದಲ್ಲಿ ಅಂತ ತಾಂತ್ರಿಕ ಮಂತ್ರಗಳನ್ನ ಬಳಸಲಾಗುತ್ತೆ. ಇಲ್ಲಿ ನೀವು ವೈದಿಕ ಮಂತ್ರಗಳನ್ನ ಹೇಳ್ತಾ ಇದ್ರೆ ಆ ವೈದಿಕ ಮಂತ್ರಗಳನ್ನ ಯಾವಾಗ ಯಾವ ಕಾರಣಕ್ಕೆ ಬಳಸ್ಬೋದು? ಈಗ ನೀವು ಒಂದ್ ವೇಳೆ ಶಿವಪ್ಪನಿಗೆ ಸಂಬಂಧಪಟ್ಟಂತೆ, ನಾರಾಯಣ ನಾರಾಯಣನಿಗೆ ಸಂಬಂಧಪಟ್ಟಂತೆ, ಗುರುಗಳಿಗೆ ಸಂಬಂಧಪಟ್ಟಂತೆ, ಜಗನ್ಮಾತೆಗೆ ಸಂಬಂಧಪಟ್ಟಂತೆ, ಗಣಪತಿ, ಹೀಗೆ ನೀವು ದೈವಶಕ್ತಿಗಳಿಗೆ ಸಂಬಂಧಪಟ್ಟಂತೆ ನೀವು ವೈದಿಕ ಮಂತ್ರಗಳನ್ನ ಹೇಳ್ತಾ ಇದ್ರಿ. ಈಗ ಬೇರೆ ಬೇರೆ ದೇವರ ಮಂತ್ರಗಳಾಗಿರ್ತಾವೆ, ಯಾವ ಕಾರಣಕ್ಕೆ ಬಳಸ್ಬೋದು? ಇದು ಅಗೋಚರ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ತಾಂತ್ರಿಕ ಕಾರ್ಯಗಳೇನ್ ನಡೀತಾವೆ ಅದಕ್ಕೆ ಹೊರತುಪಡಿಸಿ ನಿಮಗೆ ಸಂಬಂಧಪಟ್ಟಂತ ದೇಹದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಬುದ್ಧಿಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ಮತ್ತು ಜೀವನದಲ್ಲಿ ನಿಮಗೆ ಸಂಬಂಧಪಟ್ಟಂತೆ ಜೀವನದಲ್ಲಿ ಆಗ್ತಕ್ಕಂಥ ಸಮಸ್ಯೆ ನಿಮಗೆ ಸಂಬಂಧಪಟ್ಟಂತೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಿಮ್ಗೆ ಬೇರೆಯವ್ರು ಇರ್ತಾರೆ, ನಿಮ್ಗೆ ಗುರ್ತಿರ್ತಾರೆ, ಪರಿಚಯ ಇರ್ತಾರೆ, ಹಾಗಿರ್ತಾರೆ, ಹೀಗಿರ್ತಾರೆ. ಅವರಿಗೆ ನಿಮ್ಮ ಮಂತ್ರಶಕ್ತಿಯನ್ನ ಪ್ರಯೋಗ ಮಾಡ್ಲಿಕ್ಕೆ ತಾಂತ್ರಿಕ ಮಂತ್ರಗಳು ಬೇಕಾಗ್ತಾವೆ. ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಕುಟುಂಬದ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಅಲ್ಲಿ ಅಧಿಕಾರ ಇರುತ್ತೆ ಮಂತ್ರಕ್ಕೆ. ಹಾಗೆ ಬೇರೆ ಮಂತ್ರಕ್ಕೆ ಬೇರೆಯವ್ರಿಗೆ ನೀವು ಬಳಸಬಾರ್ದು ಅಂತ ಏನಿಲ್ಲ, ಅಧಿಕಾರ ಇರೋದಿಲ್ಲ ಅಂತ ಅಲ್ಲ, ಅಲ್ಲಿ ಶಕ್ತಿ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನಿಮ್ಮ ಎಷ್ಟು ಯಥಾ ಪ್ರಕಾರದ ಸಾಧನೆಗಳಿರ್ತಾವ ಅಂದ್ರೆ, ಒಂದು ಮಂತ್ರ, ಒಂದು ಕಾರ್ಯವನ್ನು ಮಾಡ್ತಕ್ಕಂಥ ಸಾಧನೆ, ಒಂದು ಪೂಜಾ ಕೈಂಕರ್ಯ, ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ದು ಒಂದು ಸಾಧನೆ. ಎಲ್ರು ಮಾಡೋದಿಲ್ಲ ನೋಡಿ, ಅದು ಒಂದು ವಿಶೇಷವಾದಂತಹ ಕಾರ್ಯ. ಹಾಗಾಗಿ ಅದನ್ನೆಲ್ಲ ನೀವು ಕಡಿಮೆ ಸಮಯದಲ್ಲೇ ಶಕ್ತಿ ಕಳ್ಕೊಬಿಡ್ತೀರ. ಯಾಕೆಂದ್ರೆ ಯಾರು ಆ ಕಣ್ಣಿಗೆ ಕಾಣಿಸೋದಿಲ್ಲ, ಯಾರು ಗೊತ್ತಿರೋದಿಲ್ಲ, ಅವ್ರ ಕರ್ಮಗಳು ಹೇಗಿರ್ತಾವ್ರು, ಅವರ ಕುಟುಂಬದ ಕರ್ಮಗಳು ಹೇಗಿರ್ತಾವೆ, ಅವ್ರ ಮನೆತನದ ಕರ್ಮಗಳು ಹೇಗಿರ್ತಾವೆ, ಅವ್ರಿಗೇನ್ ಶಾಪ ಇದೆ, ಪಾಪ ಇದೆ, ಅವರು ಏನ್ ತಪ್ಪು ಮಾಡಿದ್ದಾರೆ, ಇದೆಲ್ಲ ನಿಮ್ಗೆ ಗೊತ್ತಿರುವುದಿಲ್ಲ. ಅಂತ ಸಂದರ್ಭದಲ್ಲಿ ನೀವು ನಿಮ್ಮ ಶಕ್ತಿನ ಬಳಸೋದಾದ್ರೆ ಹಾಗೇನಾಗತ್ತೆ, ಅದು ಪ್ರಯೋಜನ ಆಗೋದಿಲ್ಲ. ನೀವು ವರ್ಷ ಸಂಪಾದನೆ ಒಂದು ನಿಮಿಷಕ್ಕೆ ಖರ್ಚು. ನೀವು ಸಂಪಾದನೆ ಮಾ ವರ್ಷದಲ್ಲಿ ಸಂಪಾದನೆ ಮಾಡಿರ್ತಕ್ಕಂಥದ್ದು ಏನಾಗುತ್ತೆ, ಒಂದು ನಿಮಿಷದಲ್ಲಿ ಖರ್ಚಾಗುತ್ತೆ. ಯಾಕೆಂದ್ರೆ ಅವ್ರು ಯಾರಿಗೆ ನೀವು ಆ ರೀತಿಯ ಕಾರ್ಯ ಮಾಡ್ಲಿಕ್ಕೆ ಹೋಗ್ತೀರ ಅವ್ರ ಭಾಗ್ಯದಲ್ಲಿ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ತಪ್ಪು, ಹಾನಿ, ಅಧರ್ಮ ಇತ್ಯಾದಿ ಎಲ್ಲ ಮಾಡ್ಕೊಬಿಟ್ಟಿರ್ತಾರೆ. ಅವರಲ್ಲದೆ ಅವರ ಕುಟುಂಬ ವರ್ಗದಲ್ಲಿ, ಅವರ ಪಿತೃವರ್ಗದಲ್ಲಿ, ಅವರ ಮನೆತನದಲ್ಲಿ ಶಾಪ, ಪಾಪ ಇತ್ಯಾದಿಗಳೆಲ್ಲ ಕೂಡ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಆ ಸಂದರ್ಭದಲ್ಲಿ ನೀವು ಆ ತರದ ನಿಮ್ಮ ವೈದಿಕ ಮಂತ್ರಗಳನ್ನು ಪ್ರಯೋಗ ಮಾಡ್ಲಿಕ್ಕೆ ಹೋದ್ರೆ ನೀವು ದೀರ್ಘಕಾಲದಿಂದ ಸಕಾರಾತ್ಮಕ ಸಂಪಾದನೆ ಮಾಡಿದ್ರೆ ಸ್ವಲ್ಪ ಕಾಲದಲ್ಲಿ ನಷ್ಟ ಆಗ್ಬಿಡತ್ತೆ. ಹಾಗಾಗಿ ಅಲ್ಲಿ ಪ್ರಯೋಗ ಬೇಡ. ಅಲ್ಲಿ ಅದರದೇ ಆದಂತ ಶಕ್ತಿಯುತ ತಾಂತ್ರಿಕ ಪ್ರಯೋಗಗಳಿರ್ತಾವ, ಅಲ್ಲೂ ಕೂಡ ಆಗ ಲೆಕ್ಕಾಚಾರ ಇರುತ್ತೆ. ಆದಾಗಿ ಯಾವ ಮಂತ್ರಗಳನ್ನ ಯಾವಾಗ ಬಳಸ್ಬೋದು, ನೀವು ವೈದಿಕ ಮಂತ್ರಗಳನ್ನ ನಿಮಗೆ ಸಂಬಂಧಪಟ್ಟಂತೆ ಅದಿಂತಹ ಸಮಸ್ಯೆಗಳಾಗಿರ್ಲಿ, ಇಷ್ಟಗಳಾಗಿರ್ಲಿ, ಸಕಾರಾತ್ಮಕ ಕಾರ್ಯಗಳಾಗಿರಲಿ, ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ, ನಿಮಗೆ ಸಂಬಂಧಪಟ್ಟಂತೆ, ಸದಸ್ಯರಿಗೆ ಸಂಬಂಧಪಟ್ಟಂತೆ, ಗೋಚರ ಅಗೋಚರ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೂಡ ನಿಮ್ಮ ವೈದಿಕ ಮಂತ್ರಗಳನ್ನ ಬಳಸಬಹುದು. ಆ ವೈದಿಕ ಮಂತ್ರಗಳ ಶಕ್ತಿಯನ್ನ ಒಂದು ವೇಳೆ ನಿಮಗೆ ಆ ದೈವದ ಕೃಪೆ ಪ್ರಾಪ್ತಿಯಾಗಿದ್ರೆ, ಅವರು ಒಲಿದಿದ್ರೆ ಅವರಲ್ಲಿ ಆ ಮಂತ್ರಶಕ್ತಿಯ ಪ್ರಯೋಗವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ಬಳಸ್ಕೋಬಹುದು ನೀವು. ಇದು ವೈದಿಕ ಮಂತ್ರದ್ದು. ನಂತರ ಶಾಬರ ಮಂತ್ರ ಕ್ಷಿಪ್ರಗತಿಯಲ್ಲಿ ಫಲಿತಾಂಶವನ್ನು ನೀಡ್ತಾರೆ. ಅದಕ್ಕೆ ನೀವು ಕೂಡ ಆ ಮಂತ್ರದ ಫಲದಲ್ಲಿ ಏನು ಫಲಕಾರಿಗಳು ಲಭ್ಯ ಆಗ್ತಾವೆ, ನೀವೇನು ಉಲ್ಲೇಖ ಮಾಡಿರ್ತೀರಾ ಅಂತ ಸಂದರ್ಭದಲ್ಲಿ ನೀವು ಕೂಡ ಭಾಗಿಯಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಕರ್ಮ ಫಲಗಳು ಕೂಡ ನಿಮ್ಗೆ ಹಾಗೇನೆ ಅನುಕೂಲಗಳು ಲಭ್ಯ ಆಗೋದಿಲ್ಲ. ಯಾಕೆಂದ್ರೆ ಸ್ವಯಂ ನಿಮ್ಮಲ್ಲಿ ಅನುಕೂಲ ಇತ್ತು, ಆತ್ಮಶಕ್ತಿ, ಅದನ್ನ ಕಳ್ಕೊಂಡು ಬಂದಿದ್ದೀರಾ. ಹಾಗಾಗಿ ಈಗ ನೀವು ಅದನ್ನ ಪಡ್ಕೋಬೇಕು ಅಂತಂದ್ರೆ ನೀವೇ ಶ್ರಮ ಪಡಬೇಕು. ಹಾಗಾಗಿ ಶಾಬರ ಮಂತ್ರಗಳೇನ್ ಮಾಡ್ತಾವೆ, ಕಾರ್ಯಗಳಂತೂ ಮಾಡ್ತಾವೆ, ಆದ್ರೆ ಅದರಲ್ಲಿ ಬಂಧನವನ್ನು ಕೂಡ ಉಂಟು ಮಾಡ್ತಾವ ಒಬ್ಬ ಮನುಷ್ಯನಿಗೆ. ಯಾವಾಗ ಅದು ಬಂಧನ ಆಗತ್ತೆ, ಬಂಧನ ಅಂದ್ರೆ ತಗೊಳ್ಳಿ, ಬಂಧನ ಅಂದ್ರೆ ಲೆಕ್ಕಾಚಾರ ಅಂತ. ಈಗ ಬಂಧನದಿಂದ ಬಿಡುಗಡೆ ಅಂದ್ರೆ ಲೆಕ್ಕಾಚಾರ ಮುಕ್ತಾಯ ಆಗಿದೆ, ಅದಕ್ಕೆ ಬಿಡುಗಡೆ ಅಂತ. ಅದು ಮನುಷ್ಯನ ಜೀವನದಲ್ಲಿ ಆಗಿರ್ಬೋದು, ಧಾರ್ಮಿಕ ಜೀವನದಲ್ಲಿ ಆಗಿರ್ಬೋದು. ಹೀಗಿದ್ದಂತಹ ಸಂದರ್ಭದಲ್ಲಿ ಏನು ಬಂಧನ ಮುಕ್ತ ಆಗ್ತಕ್ಕಂಥದ್ದಿರುತ್ತೆ, ಅದು ವೈದಿಕ ಮಂತ್ರಗಳಲ್ಲಿ ಸಾಧ್ಯ ಇದೆ. ಅದು ಮೊದಲಿನಿಂದಾನೇ ಬಂಧನ ಮುಕ್ತನ, ಬಂಧನಕ್ಕೊಳಪಡಿಸೋದೇ ಇಲ್ಲ ಅದು. ನೀವು ಎಷ್ಟು ಶ್ರಮ ಪಟ್ಟಿರ್ತೀರ, ಎಷ್ಟು ಮಂತ್ರ ಜಪ ಮಾಡಿರ್ತೀರ, ಅಷ್ಟೇ ಪುಣ್ಯ ಇರೋದು, ಅಷ್ಟೇ ಕಾರ್ಯ ಮಾಡೋದು, ಅದಕ್ಕಿಂತ ಅಧಿಕ ಕಾರ್ಯ ಮಾಡೋದೇ ಇಲ್ಲ. ಇದ್ರಲ್ಲಿ ಆ ರೀತಿಯಾಗಿ ಆಗೋದಿಲ್ಲ, ಶಾಬರ ಮಂತ್ರಗಳೆಲ್ಲ ಆ ರೀತಿ ಆಗೋದಿಲ್ಲ. ಕಾರ್ಯ ಮಾಡುತ್ತಾ ಆದ್ರೆ ನಿಮ್ಮನ್ನ ಬಂಧನಕ್ಕೊಳಪಡಿಸುತ್ತೆ. ಆ ಬಂಧನದಲ್ಲಿದ್ದಂತಹ ಸಂದರ್ಭದಲ್ಲಿ ಏನಾಗ್ತೀರಾ, ಅದಕ್ಕೆ ನೀವು ಹೊಣೆ ಆಗ್ತೀರಾ, ಕಾರ್ಯ ಕಲಾಪಗಳನ್ನ ಮಾಡ್ಬೇಕಾಗತ್ತೆ ಅದಕ್ಕೆ ಸಂಬಂಧಪಟ್ಟಂತೆ. ನೀವು ಅನುಕೂಲ ಪಡೆದಿರ್ತೀರಲ್ವಾ. ಹಾಗಾಗಿ ಅಂತಹ ಪದಗಳನ್ನ ಬಳಸ್ಬೇಡಿ, ಶಾಬರ ಮಂತ್ರಗಳನ್ನ ನೀವು ಬಳಸ್ಬೇಡಿ ಅಂತ ನಾನು ಹೇಳ್ತೇನೆ. ಅದರಲ್ಲಿ ಆ ಏನು ದೇವ್ರ ತಲೆ ಒಡೆದೋಗ್ಲಿ, ಅಥವಾ ಆ ಅವ್ರ ಮೇಲೆ ಆಣೆ, ಅವ್ರಿಗೆ ಹಾಗಾಗ್ಲಿ, ಆ ದೇವ್ರಿಗೆ ಹಾಗಾಗ್ಲಿ, ಇವ್ರ ದೇಗಿ ದೇವ್ರಿಗೆ ಹೀಗಾಗ್ಲಿ, ಆ ಗುರುಗಳಿಗೆ ಹಾಗಾಗ್ಲಿ, ಪೃಥ್ವಿ ಒಡೆದೋಗ್ಲಿ, ಆ ಗಾಳಿ ನೀರು ಬೆಳಕು ಏನಿದೆ ಅವೆಲ್ಲ ತಟಸ್ಥ ಆಗ್ಲಿ, ಸ್ತಂಭನ ಆಗ್ಲಿ, ಈ ರೀತಿಯಾದಂತಹ ಏನಿರುತ್ತೆ ಅವ್ರ ಮೇಲೆ ಬಲವನ್ನ ಹೇರ್ತಕ್ಕಂಥದ್ದಿರುತ್ತೆ. ಅಂದ್ರೆ ನೀವು ಮಾಡದೇ ಇದ್ರೆ ಈಗಾಗ್ಲಿ ಅಂತ, ಯಾಕೆಂದ್ರೆ ಅವ್ರ ಶಕ್ತಿ ಮೇಲೆ ಆಣೆ ಆಗ್ಬಿಡುತ್ತೆ. ಇಲ್ಲಿ ಆಣೆ ಪ್ರಮಾಣಗಳಾಗ್ಬಿಡುತ್ತೆ. ಆಗೇನಾಗತ್ತೆ ಅಂತ ಸಂದರ್ಭದಲ್ಲಿ ಕಾರ್ಯಗಳಾಗ್ತದೆ. ಕಾರ್ಯಗಳಾದಾಗ ಯಾವ್ದಾರು ಒಂದು ಒಳ್ಳೆ ಜೀವ ಇದ್ರೆ ಅಥವಾ ಯಾವ್ದೋ ಒಂದು ಇನ್ನೂ ಲೆಕ್ಕಾಚಾರ ಬಾಕಿ ಇತ್ತು ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ಜೀವ ಖಾನಿ ಆದ್ರೆ ಇದೆಲ್ಲ ಕೂಡ ಇರುತ್ತೆ. ಹಾಗಾಗಿ ಲೆಕ್ಕಾಚಾರಕ್ಕೆ ಒಳಗಾಗ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಶಾಬರ ಮಂತ್ರ ಬಳಸಬೇಡಿ ಅಂತ ಅಲ್ಲ, ಯಾವ್ದೋ ದುಷ್ಟಶಕ್ತಿಗಳಿರ್ತಂತ ನಿಗ್ರಹಕ್ಕೆ ಬಳಸ್ಬೇಕು. ಯಾವ್ದು ದುಷ್ಟ ಜನರು ಇರ್ತಾರೆ ಅಂತವರ ಒಂದು ನಿಯಂತ್ರಣ ಅಥವಾ ಅವ್ರಿಗೆ ಬುದ್ಧಿ ಕಲಿಸಲು ಬಳಸ್ಬೇಕು. ಅದು ಬಳಸಬಾರ್ದು ಅಂತ ನಾನು ಹೇಳೋದಿಲ್ಲ, ಆದ್ರೆ ಅದರ ಸದುಪಯೋಗ ಆಗಬೇಕು, ಬದಲಿಗೆ ದುರುಪಯೋಗ ಆಗ್ಬಾರ್ದು. ಅದರಿಂದಾಗಿ ಶಾಬರ ಮಂತ್ರಗಳನ್ನ ನೀವು ಎಂತಹ ಸಂದರ್ಭದಲ್ಲಿ ಬಳಸ್ಬೇಕು, ಅದನ್ನ ರಚನೆ ಮಾಡಿರೋದು ಒಳ್ಳೇದ ಕಾರ್ಯಕ್ಕೋಸ್ಕರ. ಆ ಎಂತಹ ಸಂದರ್ಭಗಳೇನಿರ್ತಾನೆ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ ಇರ್ತಾರೆ, ಅವ್ರಿಗೋಗಿ ಹೋಮ ಹವನಕ್ಕೆ ಮೂಳೆ ಹಾಕೋದು, ಅದ ರಕ್ತ ಸುರಿಯೋದು, ಈ ತರದೆಲ್ಲ ಹಿಂದೆ ರಾಕ್ಷಸರು ತೊಂದರೆ ಕೊಡ್ತಾ ಇದ್ರು. ಆ ಟೈಮಲ್ಲಿ ಏನ್ ಮಾಡಿದ್ರು, ರಕ್ಷಣೆ ಬೇಕಲ್ವಾ, ದೇವ್ರು ಸದಾಕಾಲ ಇರ್ತಾರೆ, ಆದ್ರೂ ಕೂಡ ಅವರು ಕರೀದೇ ಇದ್ರೆ ಬರುದಿಲ್ಲ. ಅಂತ ಸಂದರ್ಭದಲ್ಲಿ ಕರಿಬೇಕಲ್ವಾ, ಅದಕ್ಕೆ ಆಣೆ ಮಾಡ್ಬಿಡ್ತಾರೆ ಪಟ್ ಪಟ್ಟಂತ. ಹಾಗಾಗಿ ಅವ್ರವ್ರೇ ಅಲ್ವಾ ಎಲ್ಲಾ ರೀತಿಯ ದೈವಿಕ ಶಕ್ತಿ ಇರೋದು. ಹಾಗಾಗಿ ಅಂಥದ್ದೆಲ್ಲ ಆದಾಗ ಈಗ ಮಾತಿನಿಂದಾನೇ ಸೃಷ್ಟಿ, ಮಾತಿನಿಂದಾನೇ ಕಾರ್ಯಗಳು ನಡೆಯೋದು ಅಲ್ವಾ. ಹಾಗಾಗಿ ಮಾತಿನ ಮೂಲಕನೇ ಪ್ರಳಯ ಬರೋದು. ಹಾಗಿದ್ಮೇಲೆ ಅವರು ಮಾತಿನ ವಾಗ್ದಾನ ಕೊಟ್ಬಿಡ್ತಾರೆ, ವಾಗ್ದಾನ ಇದ್ ಮಾಡ್ಕೊಬಿಡ್ತಾರೆ. ಆಗೇನಾಗತ್ತೆ, ಕಾರ್ಯ ಮಾಡ್ಬೇಕಾಗತ್ತೆ. ಆ ಸಂದರ್ಭಕ್ಕೆ ರಚನೆ ಮಾಡುದು ಅಂಥದ್ದೆಲ್ಲ ಸಕಾರಾತ್ಮಕ ರಕ್ಷಣೆಗೆ. ಆದ್ರೆ ಈಗ ಅದನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಅದರಿಂದಾಗಿ ಎಷ್ಟೋ ಜನ ಬಂಧನಕ್ಕೊಳಗಾಗ್ತಾರೆ, ಅದ್ರ ಪರಿಣಾಮಗಳು ಗೊತ್ತಿದೆ. ಹಾಗಾಗಿ ಅಂಥದ್ದನ್ನ ಬಳಸುವ ಮುಂಚೆ ಸ್ವಲ್ಪ ಆಲೋಚಿಸಿ ಅದರ ಒಂದು ಪದಗಳ ವಿಚಾರ ತಿಳ್ಕೊಳ್ಳಿ. ಈಗ ಏನ್ ಮಾಡ್ತಾರೆ ಅಂತ ಅಂದ್ರೆ ಶಾಬರ ಮಂತ್ರಗಳು ಜನಗಳಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಯಾವ್ದಾದ್ರು ದುಷ್ಟಶಕ್ತಿಗಳು, ದೊಡ್ಡ ದೊಡ್ಡ ಕೆಟ್ಟ ಕೆಟ್ಟ ಎನರ್ಜಿಗಳು ಇರ್ತಾವಲ್ಲ, ಅವರನ್ನೇ ಹೋಲ್ಸ್ಕೊಳ್ಳಿಕ್ಕೆ ಅವರ ಹೆಸರು ಕೋಡ್ ಇರ್ತಾವ, ಅವ್ರ ಕೋಡ್ ನಿಮ್ಗೆ ಗೊತ್ತಿರೋದಿಲ್ಲ. ಯಾವ್ದೋ ಒಂದು ನಂಬರ್ ಆಗಿರೋದು, ಯಾವ್ದೋ ಒಂದು ಚಿಹ್ನೆ ಆಗಿರ್ಬೋದು, ಯಾವ್ದೋ ಒಂದು ಆಮು ಅಂತ ಇರ್ಬೋದು. ಆಮು ಅಂದ್ರೆ ಯಾವ್ದೋ ಒಂದು ದುಷ್ಟಶಕ್ತಿದು ಹೆಸರು. ಅಲ್ಲೇನಾದ್ರು ಒಂದ್ ಪದ ಬರ್ದು ಅಂತ ಇಟ್ಕೊಂಡು, ನಾನು ಉದಾಹರಣೆಗೆ ಹೇಳ್ದೆ, ಆತರ ಏನು ಆಮು ಅಂತಿಲ್ಲ, ಯಾವ್ದಾದ್ರು ಒಂದ್ ಪದ ಬಳಸಿದ್ರು ಅದಕ್ಕೆ ನಿಮ್ಗೆ ಅರ್ಥ ಗೊತ್ತಿಲ್ಲ. ಈಗ ನಾವೇ ಕನ್ನಡ ವ್ಯಾಕರಣವನ್ನ ನಾವು ನೋಡಿದ್ರೆ, ಹಿಂದಿನ ಕಾಲದ ಕನ್ನಡ ನೋಡಿದ್ರೆ, ಹಳೆಗನ್ನಡ ನೋಡಿದ್ರೆ ಅದ್ರ ಪದದಲ್ಲಿ ಗೊತ್ತಾಗೋ ಅದು ಪದಗಳು ಅರ್ಥ ಗೊತ್ತಾಗೋದಿಲ್ಲ. ಲಿಪಿಯನ್ನ ನೀವು ಓದಿ ಅಂತಂದ್ರೆ ಓದ್ತೀರಾ, ನೀವು ಫಸ್ಟ್ ರ್ಯಾಂಕ್ ತಗೊಂಡಿದ್ರು ನಿಮ್ಗೆ ಓದ್ಲಿಕ್ಕಾಗೋದಿಲ್ಲ. ಹಿಂದಿನ ನಮ್ಮ ಕನ್ನಡದ ಲಿಪಿಗಳನ್ನು ಬರ್ಸಿರ್ತಾರೆ, ರಾಜ ಮಹಾರಾಜರೆಲ್ಲ ಕೆತ್ತನೆ ಮಾಡ್ಸಿರ್ತಾರೆ. ಒಂದೊಂದು ದೇವಾಲಯ ನಿರ್ಮಾಣ ಮಾಡಿದ್ರೆ, ಕೋಟೆ ನಿರ್ಮಾಣ ಮಾಡಿದ್ರೆ, ಏನಾದ್ರೂ ನಿರ್ಮಾಣ ಮಾಡಿದ್ರೆ ಶಾಸನಗಳು ಅಂತ ಬರ್ಸಿರ್ತಾರೆ. ಲಿಪಿ, ಅದಕ್ಕೆ ಲಿಪಿಬದ್ಧವಾಗಿದೆ ಅಂತ ಕರೀತಾರೆ, ಅಂದ್ರೆ ಅನುಶಾಸಿತವಾಗಿದೆ ಅಂತ ಅರ್ಥ. ಅದನ್ನ ನೀವು ಓದಿ ಅಂತಂದ್ರೆ ಓದ್ತೀರಾ? ಆ ಕನ್ನಡ ನಿಮ್ಗೆ ಗೊತ್ತಿದೆ, ಹಾಗಾಗಿ ಆ ಕನ್ನಡದ್ದು ನಿಮ್ಗೆ ಗೊತ್ತಾಗೋದಿಲ್ಲ ಆ ಸಂದರ್ಭದಲ್ಲಿ ಅಲ್ವಾ. ಹಾಗೆಯೇ ಅವುಗಳ ಹೆಸರನ್ನು ಸೇರ್ಸ್ಕೊಂಡಿರ್ತಾರೆ, ಇನ್ಕ್ಲೂಡ್ ಮಾಡಿರ್ತಾರೆ ಯಾವ್ದಾದ್ರು ಮನುಷ್ಯನ ಮೂಲಕ ಸೇರ್ಸ್ಕೊ ಸೇರ್ಕೊಂಡು ಆ ಶಾಬರ ಮಂತ್ರಕ್ಕೆ ಇದ್ ಮಾಡಿ, ಯಾಕೆಂದ್ರೆ ಇದನ್ನೇ ಜನ ಜಾಸ್ತಿ ಬಳಸ್ತಾರೆ ಅನ್ನೋ ಕಾರಣಕ್ಕೆ. ಆ ಪದ ನಿಮ್ಗೆ ಗೊತ್ತಿಲ್ದಲೆ ಕರ್ದ ನೀನ್ ಕರ್ದಲ್ಲ, ನಿಮಗ್ ಮೇಲ್ನೋಟಕ್ಕೆ ಗೊತ್ತಾಗದಿರೋದು ಆತ್ಮಕ ಆತ್ಮದ ಒಂದು ಜೀವಕ್ಕೆ ಹಾನಿ ಮಾಡ್ದಾಗ ಕೇಳ್ತಾವೆ, ನಾನು ಏನ್ ಮಾಡಿದ್ದೆ, ಏನ್ ಮಾಡಿದ್ದೆ, ನನ್ಗೆ ಯಾಕೆ ತೊಂದರೆ ಕೊಟ್ಟೆ, ನನ್ನ ಜೀವಕ್ಕೆ ಯಾಕೆ ಹಾನಿ ಮಾಡಿದೆ ಅಂತ. ನೋಡ್, ನೀನ್ ಕರ್ದೆ, ನೀನಾಗ ಓದ್ತಾ ಇದ್ದಲ್ಲ ಅಂತ. ಆಗ ಅದಕ್ಕೋಸ್ಕರ ಹೇಳೋದು, ತಿಳಿಯದೆ ಏನೋ ಮಾಡ್ಬಿಡಿ, ತಿಳಿಯದೆ ಯಾವ ಕಾರ್ಯಕ್ಕೂ ಹೋಗ್ಬಾರ್ದು. ಅದರಿಂದ ಫಲ ಸಿಗದಿದ್ರೂ ಪರವಾಗಿಲ್ಲ, ಆದ್ರೆ ಹಾನಿಗೊಳಗಾಗ್ಬಾರ್ದು ಅಲ್ವಾ? ಒಂದು ಫಲ ಸಿಕ್ಕಿ ಒಬ್ಬ ಮನುಷ್ಯನನ್ನ ಹಾಳು ಮಾಡುತ್ತೆ ಅಂದ್ರೆ ಫಲದಿಂದ ಏನ್ ಪ್ರಯೋಜನ? ಆ ಫಲ ಇದ್ರಷ್ಟು ಸತ್ರಷ್ಟು ಅಲ್ವಾ? ಯಾವುದೇ ಒಂದು ಫಲ ಆಗಿರ್ಬೋದು, ಅದರಿಂದ ಒಂದು ಪ್ರಯೋಜನ ಆಗಿರ್ಬೇಕು, ಒಂದು ಅನುಕೂಲ ಆಗಬೇಕು. ಅಂತಹ ಪ್ರಯೋಜನವೇ ಇಲ್ಲ ಅನ್ನೋದಾದ್ರೆ ಒಂದು ಮಂತ್ರದಿಂದ ಅದೇನೋ ಆ ಟೈಮಿಗೆ ಒಂದು ಅನುಕೂಲವನ್ನು ಕೊಡ್ತು ಅನ್ಕೊಳ್ಳಿ, ನಂತರದಲ್ಲಿ ಒಬ್ಬ ಮನುಷ್ಯನಿಗೆ ಹಾನಿ ಮಾಡೋದಾದ್ರೆ, ಒಬ್ಬ ಮನುಷ್ಯನ ಬದುಕನ್ನ, ಬುದ್ಧಿಯನ್ನ, ಜೀವನವನ್ನ ಕಿತ್ಕೊಳ್ಳೋದಾದ್ರೆ ಆ ಮಂತ್ರದ ಫಲ ಏನ್ ಬರುತ್ತೆ? ಹಾಗೆಯೇ ಆ ಮಂತ್ರಗಳಲ್ಲಿ ಅನ್ಯ ದುಷ್ಟಶಕ್ತಿಗಳನ್ನ ಸೇರ್ಸಿರ್ತ, ಅವರ ಹೆಸರನ್ನ ಸೇರ್ಸಿರ್ತಾರೆ, ಅವರೇ ನಿರ್ಮಾಣ ಮಾಡ್ಕೊಂಡಿರ್ತಾರೆ ಅವ್ರ ಕೋಡ್. ಈಗ ಗೊತ್ತಾಗೋದಿಲ್ಲಲ್ವಾ? ಈಗ ಒಂದು ತಮ್ಮ ಇಂಪ್ರೆಷನ್ ಕೊಡ್ಬೇಕು, ಎಲ್ಲಾದ್ರೂ ಒಂದು ಇದಕ್ಕೆ ಹೋಗ್ಬೇಕಂದ್ರೆ ಯಾವ್ದಾದ್ರು ಒಂದು ಕೋಟೆ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಕೋಟೆ ಅಂತಂದ್ರೆ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಅವರು ಅವ್ರಿಗೆ ಬೇಕಾದವ್ರು ಮಾತ್ರ ಹೋಗ್ಬೇಕು. ಅದಕ್ಕೋಸ್ಕರ ತಮ್ಮ ಇಟ್ಕೊಂಡಿರ್ತಾರೆ, ಫೇಸ್ ಇಟ್ಕೊಂಡಿರ್ತಾರೆ, ಐಡೆಂಟಿಫಿಕೇಶನ್ ಫೋನಲ್ಲೆಲ್ಲ ಇರುತ್ತೆ, ಫಿಂಗರ್ ಪ್ರಿಂಟ್, ಫೇಸ್ ರೀಡಿಂಗ್ ಇದೆಲ್ಲ ಇರುತ್ತಲ್ವಾ? ಫೇಸ್ ಫೇಸ್ ಅನ್ನು ತೋರಿಸಿದ್ರೆ ಮಾತ್ರ ಅದು ಲಾಕ್ ಓಪನ್ ಆಗುತ್ತೆ. ಆ ರೀತಿಯಾಗಿ ಅವ್ರದ್ದೇ ಆದಂಥ ಸೀಕ್ರೆಟ್ ಕೋಡ್ಗಳನ್ನ ಇಟ್ಕೊಂಡಿರ್ತಾರೆ, ಯಾವ್ದಾದ್ರು ನಂಬರ್ ಇಟ್ಕೊಂಡಿರ್ಬೋದು. ನೀವು ಮಧ್ಯದಲ್ಲಿ ಅದನ್ನು ಓದ್ಬಿಟ್ರೆ, ಆ ಇದೆಲ್ಲ ಮಂತ್ರ ಕರೆಕ್ಟೇ, ಅದ್ರ ಮಧ್ಯದಲ್ಲಿ ಯಾರು ಓದಿದ್ರೆ ಅವರನ್ನೇ ಕರಿತಾ ಇದ್ರೆ ನೀವು ಅವ್ರು ಬಂದು ಕಾರ್ಯ ಮಾಡ್ಕೊಟ್ರೆ ಏನ್ ಮಾಡ್ತೀರಾ? ಇದೆಲ್ಲ ಇರುತ್ತೆ. ಅದಕ್ಕೆ ಯಾವ ಶಕ್ತಿನ ಯಾವಾಗ ಬಳಸ್ಬೇಕು, ಯಾವ ಮಂತ್ರನ ಯಾವಾಗ ಬಳಸ್ಬೇಕು, ನಿಮ್ಗೆ ಅದ್ರ ಅದರ ಪರಿಪೂರ್ಣ ಅರ್ಥ ನಿಮ್ಗೆ ಗೊತ್ತಿದ್ರೆ, ಶಾಬರ ಮಂತ್ರಗಳನ್ನು ಅಷ್ಟೇ ನಿಮ್ಗೆ ಪರಿಪೂರ್ಣ ಅರ್ಥಗಳು ಗೊತ್ತಿದ್ರೆ ಆಗ ಮಾತ್ರ ಅದನ್ನ ಬಳಸ್ಬೇಕು, ಅನ್ಯತಾ ಬಳಸಬಾರ್ದು. ಈಗ ಒಂದು ಸಕಾರಾತ್ಮಕ ಪ್ರಯೋಜನ ಪಡೆದು ತೊಂಬತ್ತು ಪ್ರತಿಶತ ಹಾನಿ ಆಗೋದಾದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಈಗ ತಾಂತ್ರಿಕ ಮಂತ್ರಗಳ ಬಗ್ಗೆ ಹೇಳ್ತೇನೆ. ಯಾವ್ದು ದುಷ್ಟಶಕ್ತಿಗಳು ಕಾಣಿಸೋದಿಲ್ಲ, ಯಾರು ಅನ್ಯಾಯದಿಂದ ಮೋಸ, ತೊಂದರೆ, ವಂಚನೆಯನ್ನ ಮಾಡ್ತಾ ಇರ್ತಾರೆ, ಅಥವಾ ಯಾವುದೋ ರೂಪದಲ್ಲಿ ಜೀವಕುಲಕ್ಕೆ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಅದು ದೊಡ್ಡ ದೊಡ್ಡ ಕಾರ್ಯ ಮಾಡ್ತಕ್ಕಂಥದ್ದಕ್ಕೆ ಇರ್ತಕ್ಕಂಥದ್ದು. ಹಾಗಾಗಿ ತಾಂತ್ರಿಕ ಆ ಮಂತ್ರಗಳನ್ನ ಅಂತ ಸಂದರ್ಭದಲ್ಲಿ ಬಳಸ್ಬೋದು. ತಾಂತ್ರಿಕ ಮಂತ್ರಗಳು ಮೊದಲೇ ಅವು ಪ್ರಥಮ ಹಂತದಿಂದಲೇ ಉಗ್ರವಾಗಿರ್ತಾವೆ, ಅವುಗಳ ಪರಿಣಾಮವೇ ಉಗ್ರ. ಈಗ ಬೆಂಕಿ ತಗೊಂಡ್ರೆ ಆಹಾ ತಣ್ಣಗಾಗ್ಲಪ್ಪ ಅಂತ ಇಲ್ಲಿ ಐಸ್ ಇಟ್ಕೋತಿರಲ್ಲ, ಹಾಗೆ ಇಟ್ಕೊಳ್ಳಕ್ಕಾಗತ್ತ ಬೆಂಕಿ ತಗೊಂಡು? ಆ ಬೆಂಕಿ ಗುಣ ಏನಿದೆ ಅದು ಸುಡ್ತಕ್ಕಂಥ ಗುಣ ಇದೆ, ಐಸ್ ಗುಣ ಏನಿದೆ ತಣ್ಣಗ್ ಮಾಡ್ತಕ್ಕಂಥ ಗುಣ ಇದೆ. ಹಾಗೆ ಮಂತ್ರಗಳಲ್ಲಿ ಅದರದ್ದೇ ಆದಂತಹ ಪ್ರಥಮ ಹಂತದಲ್ಲೇ ಪ್ರಾಬಲ್ಯತೆ ಇರುತ್ತೆ. ಹಾಗಾಗಿ ತಾಂತ್ರಿಕ ಮಂತ್ರಗಳೇನಿರುತ್ತೆ, ಸಕಾರಾತ್ಮಕ ತಾಂತ್ರಿಕ, ತಾಂತ್ರಿಕ ಅಂದ್ರೆ ಆ ಮಾಟ ಮಂತ್ರದ ಅಂದ್ರೆ ಇದಕ್ಕೆಲ್ಲ ಹೋಗ್ಬಿಡಿ, ಇದನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು. ಇಡೀ ಜಗತ್ತು ನಿಂತಿರೋದು ತಂತ್ರದ ಮೂಲಕನೇ. ಎಲ್ಲರನ್ನು ಹೆಣೆದಿರೋ ಕಾರಣ, ಹೆಣೆಯೋದೇನು ತಂತ್ರ. ಹಾಗಾಗಿ ಎಲ್ಲರನ್ನು ಹೆಣೆದಿರೋ ಕಾರಣ ಈ ಭೂಮಿ ಜಗತ್ತು ಎಂತಕ್ಕಂಥದ್ದೇನಿದೆ ಎಲ್ಲ ಒಂದಕ್ಕೊಂದು ಕೊಂಡಿಯಾಗಿ ಸೇರ್ಕೊಂಡಿದ್ದೆ. ಮನುಷ್ಯ, ಜೀವ, ಜಂತು, ಪ್ರಾಣಿ, ಪಕ್ಷಿ, ಕಲ್ಲು, ಮರ, ಗಿಡ, ಬೆಟ್ಟ, ಗುಡ್ಡ ಇದೆಲ್ಲ ಕೂಡ ಅಷ್ಟೇ, ಎಲ್ಲ ಜಾಯಿನ್ ಮಾಡಿರದೆ ಒಂದು ಸರ್ಕಲ್, ಚೈನು ಸರ್ಕಲ್ ಅನ್ನೋದಕ್ಕಿಂತ.
ಹಾಗಾಗಿ ಇದೆಲ್ಲ ಏನು ತಂತ್ರವಿಧಾನ. ಇದು ಅಥರ್ವಣ ವೇದದಲ್ಲಿ ಈ ಮನುಷ್ಯನ ಜೀವಕುಲದ ಅನುಕೂಲಕ್ಕಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆದ್ರೆ ಇದನ್ನ ಅದನ್ನ ತದ್ವಿರುದ್ಧವಾಗಿ ದುರುಪಯೋಗ ಮಾಡಿಸ್ಕೋತಾರೆ ಮಾಟಮಂತ ತಂತಮಂತ. ಆ ಅದ್ ಯಾರ್ಯಾರು ಕೂತ್ಕೊಂಡು ಕತ್ಲೆಲ್ ಮಾಡ್ತಾರೆ ಅವ್ರಿಗೆ ವಾಂತಿ ಬೇದಿ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡಿ, ನಿಮ್ಗೆ ಯಾರಿಗ್ ನೋವಾಗ್ತಾ ಇದೆ ಅವ್ನ್ ಸುತ್ತೋಗ್ಲಿ ವಾಂತಿ ಬೇದಿ ಮಾಡ್ಕೊಂಡು. ಆ ಅಂತವ್ರು ಇರೋದ್ ಯಾಕೆ ಭೂಮಿ ಮೇಲೆ ಇದ್ದವ್ರಿಗೆ ತೊಂದ್ರೆ ಕೊಡೋಕೆ? ಆ ಅವ್ರಿಗೆ ಬದುಕೋದಕ್ಕಂತ ಯೋಗ್ಯತೆ ಇಲ್ಲ, ಇನ್ನೊಬ್ರಿಗೆ ತೊಂದ್ರೆ ಕೊಡ್ಕೊಂಡು ಬದುಕ್ತಾರೆ. ಹಾಗಾಗಿ ಅವರನ್ನು ಬದುಕೋಕ್ ಬಿಡ್ಬೇಡಿ ನೀವು. ಯಾರ್ಯಾರಿಗೆ ತೊಂದರೆ ಆಗ್ತಾ ಇದೆ ದೇವ್ರ ಹತ್ರ ಹೋಗಿ ಅವ್ನಿಗೆ ವಾಂತಿ ಬೇದಿ, ಅವ್ನಿಗೆ ಯಾರ್ಯಾರು ಸಹಕಾರ ಮಾಡ್ತಾರೆ ಮನುಷ್ಯವರ್ಗ ಆತ್ಮವರ್ಗ ಅವ್ರಿಗೆಲ್ಲ ಹಾಗಾಗಿ ಮಾಡಿ ಅವ್ರ ತತ್ವದ ರೀತಿಯಾಗಿ ಅವ್ರಿಗೆ ತೊಂದರೆ ಕೊಟ್ಟು ಅನ್ ಹಾಳು ಮಾಡಿ ನಷ್ಟ ಮಾಡಿ ಅವ್ರನ್ನ ನಮ್ಗೆ ಅದರಿಂದ ತೊಂದರೆ ಕೊಡ್ತಾರೆ ಪ್ರಾರ್ಥನೆ ಮಾಡಿ ಅವ್ರಿಗೆ ವಾಂತಿ ಬೇದಿ ಬಂದ್ ಸತ್ತೋಗ್ಲಿ ಅವರೆಲ್ಲ. ಹ ಇದನ್ನು ದುರುಪಯೋಗ ಪಡಿಸ್ಕೋಬಾರ್ದು. ತಾಂತ್ರಿಕತೆ ಎಂಬತಕ್ಕಂಥದ್ದೇನಿದೆ, ಜೀವಕುಲಗಳು ಎಲ್ಲೂ ತಪ್ಪಿಸ್ಕೊ ಹೋಗ್ಬಾರ್ದು, ಜೀವಕುಲಗಳು ಎಲ್ಲೂ ಹಾಳಾಗ್ಬಾರ್ದು. ಈ ಜೀವಕುಲಗಳು ಏನಿರುತ್ತೆ, ಮನುಷ್ಯ, ಪ್ರಾಣಿ, ಪಕ್ಷಿ, ಜೀವ, ಜಂತು ಯಾವುದೇ ಆಗಿರಬಹುದು, ಅದೆಲ್ಲ ಕೂಡ ಇಷ್ಟೊಂದು ವಿಸ್ತಾರವಾಗಿರ್ತಕ್ಕಂಥ ಸೃಷ್ಟಿನಲ್ಲಿ ಅವರು ಮರೆಯಾಗಬಾರ್ದು, ಕಣ್ಮರೆಯಾಗಬಾರ್ದು ಅನ್ನೋ ಕಾರಣಕ್ಕೆ ತಂತ್ರವಿಧಾನದಲ್ಲೆಲ್ಲ ಜೋಡಿಸಿಟ್ಟಿರೋದು. ಅದರ ದುರ್ಬಳಕೆಯನ್ನ ಮಾಡ್ತಕ್ಕಂಥ ಕಾರ್ಯ ಇದು ತಾಂತ್ರಿಕ ಕಾರ್ಯದಲ್ಲಿ. ಆ ಯಾರಿಗಾರು ಒಳ್ಳೇದ್ ಮಾಡ್ತಾರ ಇದರಿಂದ? ಇಂಥದ್ದಿಲ್ಲ. ಇದ್ರಲ್ಲಿ ಒಳ್ಳೇದಕ್ಕಿಂತ ಬದಲಿಗೆ ಹಾನಿ ಮಾಡೋದೇ ಜಾಸ್ತಿ ಇದೆ. ಬುದ್ಧಿ ಭ್ರಮಣೆ ಆಗಿರುತ್ತೆ ಅವ್ರಿಗೆ. ಹಾಗಾಗಿ ಬುದ್ಧಿ ಭ್ರಮಣೆ ಆದವ್ರನ್ನ ಸುಮ್ಮನಿಸೋದು ಒಳ್ಳೇದು. ನಮ್ಮ ಕಾನೂನಿನಲ್ಲಿ ವ್ಯವಸ್ಥೆ ಇದೆ ಅಲ್ವಾ, ಬುದ್ಧಿ ಭ್ರಮಣೆ ಆಗಿದ್ರೆ ಅವ್ರನ್ನ ಬಹಿರಂಗವಾಗಿ ಬಿಡ್ಬೇಡಿ, ಕಟಾಕಿ ಅಂತ. ಹಂಗೆ ತಾಂತ್ರಿಕರು ಯಾರು ತೊಂದರೆ ಕೊಡ್ತಾರೆ ಅವ್ರ ಕಣ್ಣಿಗೆ ಸಿಕ್ಕಿದ್ರು ಪರವಾಗಿಲ್ಲ, ಕತ್ಲೆ ಲೋಕದಲ್ಲಿ ಇದ್ರು ಪರವಾಗಿಲ್ಲ, ಪ್ರಾರ್ಥನೆ ಮಾಡಿ. ಎಲ್ಲ ಚೈನೆ, ಎಲ್ಲ ಸರಪಳಿ ರೂಪದಲ್ಲಿ ಎಲ್ಲ ಎಲ್ಲರೂ ಸುತ್ತಕೊಂಡಿರೋದು. ಹಾಗಾಗಿ ಅವ್ರವ್ರ ಕರ್ಮಫಲ ಅವರಿಗೆ ಡೈರೆಕ್ಟ್ ಗುಂಡೇಟ್ ಹಾಕುತ್ತೆ. ಆ ಅವ್ರನ್ನ ಬಿಡೋದಿಲ್ಲ. ರಕ್ತ ವಾಂತಿಗಕ್ಕೋದು, ರಕ್ತ ಕಕ್ಕೋದು, ಬೇದಿ ಮಾಡ್ಕೊಳ್ಳೋದು, ಆ ಅವ್ರಿಗೆ ಕೂರಿಗೆ ನಿಲ್ಲಿಕ್ಕಾಗೋದಿಲ್ಲ, ಆಹಾರ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ವಾಮಿಟ್ ಆಗುತ್ತೆ. ಈ ತರದೆಲ್ಲ ಸತ್ತೋಗ್ತಾರೆ ಅವರೆಲ್ಲ ದುಷ್ಕರ್ಮಗಳನ್ನ ಮಾಡ್ಕೊಂಡಿರ್ತಾರೆ. ಆ ಇರ್ತಕ್ಕಂಥ ಆತ್ಮಗಳನ್ನ ಯಾರು ಪಿತೃವರ್ಗಗಳು ಸತ್ತೋಗ್ತಾರೆ ಅವ್ರನ್ನೆಲ್ಲ ಹಿಡಿದಿಟ್ಕೊಡ್ತಾರೆ. ಅವ್ರ ತಾತನ ಆಸ್ತಿನ ಅವ್ರನ್ನೆಲ್ಲ ಹಿಡಿದಿಟ್ಕೊಂಡಾಗ ಮಾಡೋದಕ್ಕೆ ಆ ಅವ್ರವ್ರ ಕುಟುಂಬದವರೆಲ್ಲ ಏನಾಗ್ಬೇಕು? ಇವ್ರಿಗೆ ಯಾಕೆ ಜನ್ಮ ಸಿಕ್ಕಿರೋದು? ಬದುಕೋದಕ್ಕಲ್ವಾ? ಆ ಅದನ್ನ ಬದುಕೋದ್ ಬಿಟ್ಬಿಟ್ಟು ಇನ್ನೊಬ್ರಿಗೆ ಇದ್ ಮಾಡ್ತಾರೆ. ಇದು ತಾಂತ್ರಿಕ ಕ್ರಿಯಾದಿಗಳನ್ನ ಯಾರು ಮಾಡ್ತಾ ಇರ್ತಾರೆ ಅಂತ ಸಂದರ್ಭಕ್ಕೆ ಯಾರಿಗೆ ನೋವಾಗಿದೆ ಅಂತ ನೀವು ಇದ್ ಮಾಡ್ತೀರಿ. ಇದಕ್ ಮುಖ್ಯ ಕಾರಣ ಒಬ್ಬ ಮನುಷ್ಯ ತೊಂದ್ರೆ ಆಗಿದೆ ಅಂತ ಹೋದ್ರೆ ನಿನ್ ಕೆಲ್ಸ ನೀನ್ ನೋಡ್ಕೊಂಡು ಹೋಗ್, ತೊಂದ್ರೆ ಆಗಿದ್ರೆ ಅದನ್ನ ಸರಿಪಡಿಸ್ಕೊಂಡ್ ಕಳ್ಸ್ಬೇಕು. ಅದನ್ನ ಬಿಟ್ಟು ನಡಿ ನಾನು ಅವ್ರಿಗೆ ತೊಂದ್ರೆ ಕೊಡ್ತೀನಿ ಅನ್ನೋದಕ್ಕೆ ಅವ್ನ್ ದೊಡ್ಡ ಇದು ಮಾಸ್ಟರು. ಆ ಅಂತವರೆಲ್ಲ ಇರ್ತಾರಲ್ಲ, ನೀವು ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ, ಅವ್ರಿಗೆ ದಂಡಂ ದಶಗುಣಂ ಭವ್ಯ ಆಗ್ಲಿ. ಆಗ ಅವರಿಗೆ ನೋವಾದಾಗ ಆಗ ಅವರು ಸುಮ್ಮನಾಗ್ತಾರೆ. ಹೀಗೆ ವೈದಿಕ ಮಂತ್ರ, ಶಾಬರ ಮಂತ್ರ, ತಾಂತ್ರಿಕ ಮಂತ್ರ ಇಂತಿಂತ ಸಂದರ್ಭಗಳಲ್ಲಿ ಈ ತಾಂತ್ರಿಕ ಮಂತ್ರನ ತಂತ್ರದವ್ರ ಮೇಲೆ ಪ್ರಯೋಗ ಮಾಡ್ಬೋದು. ಅವ್ರ ಕಣ್ಣಿಗೆ ಕಾಣೋದಿಲ್ಲ, ಬೇಕಾದಷ್ಟು ತಂತ್ರ ಮಾಡ್ತಾ ಇರ್ತಾರೆ, ಆತ್ಮಗಳನ್ನು ಬಳಸ್ಕೊತಾ ಇರ್ತಾರೆ. ಹಾಗಾಗಿ ಯಾರು ಕಾಣೋದಿಲ್ಲ ಅಲ್ಲಿ ಧರ್ಮ ನಡೆಯುತ್ತೆ, ನ್ಯಾಯ ನಡೆಯುತ್ತೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಇಂಥ ತಾಂತ್ರಿಕ ಮಂತ್ರಗಳನ್ನ ಪ್ರಯೋಗ ಮಾಡ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ, ಯಾಕೆಂತಂದ್ರೆ ಅವ್ರ ಹತ್ರ ಆತ್ಮಗಳಿರ್ತಾರೆ. ಆ ನಮ್ಮನೆ ಸಾಯಿಸ್ತಾರೆ, ನಮ್ಮನೆ ಇದ್ ಮಾಡ್ತಾರೆ, ಅವ್ನಿಗೇನು ಮಾಡೋಕ್ಕಾಗಲ್ಲ, ಅವ್ನ ಕರ್ಮನ ಅವ್ನ ಲೆಕ್ಕಾಚಾರ ತಗೊಳುತ್ತೆ. ಅಲ್ಲಲ್ಲಿ ಇದ್ದವೇ ಅವನನ್ನೆಲ್ಲ ನುಂಗಾಕ್ತಾವ, ಅವನನ್ನ ಸಾಯ್ಸಾಕ್ ಬಿಡ್ತಾವೆ. ಈ ತರದಲ್ಲೆಲ್ಲ ಆಗತ್ತೆ. ಈಗ ಏನ್ ಮನುಷ್ಯ ಜ ಜಗಳ ತಂದಿಟ್ಟು ಒಂದ್ ಮನೆ ಹೊಡಿತಾನೆ, ಒಂದ್ ಸಂಸಾರ ಹೊಡಿತಾನೆ, ಒಂದ್ ಮಕ್ಳು ಹೊಡಿತಾನೆ, ಒಂದ್ ಕುಟುಂಬ ಹೊಡಿತಾನೆ, ಸಮಾಜ ಹೊಡಿತಾನೆ.
ಆ ಸಮಾಜದ ಸಾಮರಸ್ಯ ಹೊಡಿತಾನೆ, ಪ್ರೀತಿ ಹೊಡಿತಾನೆ, ಅವರಲ್ಲಿ ನೋವು ಇಡ್ತಾನೆ, ದುಃಖ ಇಡ್ತಾನೆ, ಸಂದೇಹ ಇಡ್ತಾನೆ, ಕುಟಿಲತೆ ಇಡ್ತಾನೆ, ಅಸೂಯೆ ಇಡ್ತಾನೆ, ಪ್ರಮಾದಗಳನ್ನ ಇಡ್ತಾನೆ ಅಲ್ವಾ? ಅವನಿಗೂ ಆಗ್ಲಿ ಅದೇ ರೀತಿಯಾಗಿ ಅಂತವ್ರು ಗುಂಪು ಸೇರ್ಕೋತಾರಲ್ಲ, ವಯಸ್ಸಿಗೆ ಬಂದು ಹುಡುಗರು ಹುಡುಗಿರು ಅಂತ ಎಲ್ಲ ವಿಧಾನಕ್ಕೆ ಯಾರು ಹೋಗ್ತಾ ಇರ್ತಾರೆ, ಅವ್ರಿಗೆ ಅವ್ರಿಗೆ ಬಾಧೆ ಆಗ್ಲಿ, ಅವ್ರಿಗೆ ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕೆ ಕಾರ್ಯ ಮಾಡ್ಲಿ ಜೀವನ ಪರ್ಯಂತ, ಗೊತ್ತಾಗುತ್ತಾಗ ಇನ್ನೊಬ್ರಿಗೆ ತೊಂದರೆ ಕೊಡೋದು ಹೆಂಗಿರುತ್ತೆ ಅಂತ. ಇದೆಲ್ಲ ತಾಂತ್ರಿಕ ಮಂತ್ರಗಳೇನಿದೆ ಇದೆಲ್ಲ ಹಾನಿಯನ್ನು ಉಂಟು ಮಾಡ್ಲಿಕ್ಕೆ ಬಳಸ್ತಾರೆ. ಹ ಇನ್ನೊಂದು, ಇದು ತಂತ್ರದಲ್ಲಿ ಎಲ್ಲಾ ಜೀವ ಜಗತ್ತನ್ನ ಸಲಹಲಿಕ್ಕೆ, ಸಾಕಲಿಕ್ಕೆ, ಪೋಷಣೆ ಮಾಡ್ಲಿಕ್ಕೆ, ತಪ್ಪಿಸ್ಕೊಂಡು ಹೋಗದಂತೆ ತಡೆಯೋದಕ್ಕೆ ಎಲ್ಲ ಚೈನ್ ಕಾಂಟ್ಯಾಕ್ಟ್. ಅದಕ್ಕೆ ಟೆಲಿಪತಿ ಅಂತ ನಾವು ಕರಿತಾ ಇದ್ವಿ ಹಿಂದೆ. ಯಾಕೆ ಜಾಗೃತ ಇದ್ರು ಆಗೇನ್ ಸಮಸ್ಯೆ ಇರ್ಲಿಲ್ಲ. ಈಗ ಅಜಾಗೃತ ಸ್ಥಿತಿನಲ್ಲಿ ಇದ್ದೀರಿ, ಎಲ್ಲರನ್ನು ತಂತ್ರದಲ್ಲಿ ಬಂದ್ಸೆ ಇಟ್ಕೋಬೇಕಿಲ್ಲ, ತಪ್ಪಿಸ್ಕೋಗ್ಬಿಡ್ತಾರೆ ಎಲ್ಲೆಲ್ಲಿ ಏನೇನೋ ಮಾಡ್ಕೊಂಡು ಅಲ್ವಾ. ಈ ಭೂಮಿಯಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ. ಆದ್ರೆ ಕರ್ಮದಲ್ಲಿ ಹಾನಿಗೊಳಗಾಗ್ತಾರಲ್ವಾ. ಹಾಗಾಗಿ ಎಲ್ಲರಿಗೂ ಕೂಡ ಕಾಂಟ್ಯಾಕ್ಟ್ ಚೈನ್ ಎಂಬತಕ್ಕಂಥದ್ದಿದೆ. ಆ ಈ ತಂತ್ರ ಎಂಬತಕ್ಕಂಥದ್ದು ಜಗನ್ಮಾತೆ ರಚನೆ ಮಾಡಿರ್ತಕ್ಕಂಥದ್ದು ಜೀವಕುಲಕ್ಕೋಸ್ಕರ. ಈ ಸೃಷ್ಟಿನಲ್ಲಿ ಅದು ತಾಂತ್ರಿಕ, ಅವಳೇ ತಂತ್ರಶಕ್ತಿ, ಮಂತ್ರಶಕ್ತಿ, ಯಂತ್ರಶಕ್ತಿ ಸಕಾರಾತ್ಮಕಕ್ಕೆ, ಇದನ್ನ ಹಾನಿಕಾರಕ್ಕೆ ಬಳಸಲಿಕ್ಕೆ ಬರುವುದಿಲ್ಲ. ಇದನ್ನ ಗಮನಿಸಿ. ಯಾವ ಮಂತ್ರವನ್ನ ಯಾವಾಗ ಬಳಸ್ಬೋದು, ನಿಮ್ಮ ಮಂತ್ರಗಳನ್ನ ನಿಮ್ಗೋಸ್ಕರ ಬಳಸಿ. ಎಲ್ರಿಗೂ ಅವ್ರವ್ರದ್ದು ಶಕ್ತಿ ಇದೆ, ಅವ್ರವ್ರು ಶ್ರಮ ಪಡ್ಬೇಕು. ಯಾರು ಶ್ರಮ ಪಡ್ದೇನೆ ಇನ್ನೊಬ್ರು ಶ್ರಮ ಕಿತ್ಕೊಳ್ಳಿಕ್ಕೆ ಅಧಿಕಾರಿಗಳಲ್ಲ. ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮತತ್ವ ಬ್ರಹ್ಮಶಕ್ತಿ ಪ್ರತಿಯೊಬ್ಬರಿಗೂ ಇದೆ. ಶ್ರಮ ಪಡ್ಬೇಕು. ಜೀವನ ಅಂತಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಅವ್ರಿಗೂ ಸಂಕಟ ಆಗುತ್ತೆ ಅಂದ್ರೆ ಅವ್ರು ನಿವಾರಣೆ ಯಾಕೆ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ? ಆ ಬೇರೆಯವರಲ್ಲಿರೋಂಥದ್ದು ಇವರಲ್ಲಿ ಏನಿರೋದಿಲ್ಲ. ಎಲ್ಲರಿಗೂ ಸಮಾನವಾಗಿಟ್ಟಾನ ಭಗವಂತ, ಯಾರಿಗೆ ತಾರತಮ್ಯ ಮಾಡಿಲ್ಲ. ಹಾಗೆ ಅವ್ರು ಶ್ರಮ ಪಡ್ಬೇಕು, ಭಗವಂತನ ಸ್ಮರಣೆ ಮಾಡ್ಬೇಕು, ಕೀರ್ತನೆ ಮಾಡ್ಬೇಕು, ಭಜನೆ ಮಾಡ್ಬೇಕು, ನಾಮಜಪ ಮಾಡ್ಬೇಕು, ಪೂಜಾ ಕೈಂಕರ್ಯಗಳನ್ನ ಮಾಡ್ಬೇಕು, ತನ್ನನ್ನು ತಾನು ತಿದ್ಕೋಬೇಕು, ತನ್ನನ್ನು ತಾನು ಗಂಧದಂತೆ ತೇಯ್ದು ತನ್ನನ್ನು ತಾನು ಒಂದು ಶಿಲೆ, ಒಂದು ಕಲ್ಲಿನಿಂದ ಒಂದು ಶಿಲೆಯಾಗಿ ರೂಪಿಸ್ಕೋಬೇಕು. ಯಾಕಾಗೋದಿಲ್ಲ ಯಾರಿಗೆ? ಅವ್ರವ್ರು ಮಾಡ್ಕೊಳ್ಳಿ, ನೀವು ಅವ್ರಿಗೆ ಮಾಡ್ಬೇಕು, ಅವ್ರು ಆ ಬದೆಲ್ಲ ಅದೆಲ್ಲ ಬಿಡಿ. ಹಾ, ನಾನೊಬ್ಬನಿದ್ದು ಒಳ್ಳೆಯವನು ಇನ್ನೊಬ್ರಿಗೆಲ್ಲ ಅನುಕೂಲ ಮಾಡ್ಬೇಕು, ಇದೆಲ್ಲ ಬಿಡ್ಬೇಕು. ಎಲ್ಲರಲ್ಲೂ ಶಕ್ತಿ ಇದೆ, ಎಲ್ಲರೂ ಅವರೆಲ್ಲರೂ ನಾನು ಹೇಳ್ತಾನೆ ಅಂತ ಆ ಪ್ರತಿಯೊಬ್ರು ಕೂಡ ಅವರಲ್ಲವರು ಮಾಸ್ಟರ್ಗಳಂತ ಹೇಳಿ ಹ ಅದನ್ನ ಗಮನಿಸಿ. ನೀವ್ಯಾಕೆ ಸಹಾಯ ಮಾಡ್ತೀರಾ? ನಿಮ್ಗೆ ಅಲ್ಲ, ನನ್ಗೂನು ಮಾಡ್ತಾರೆ. ಹ ನಾನು ಮನಸ್ಸಿನಿಂದ ಬಹಿರಂಗವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ ಇಡೀ ಸಮಸ್ತ ಕುಲದಲ್ಲಿ ನನಗೆ ಯಾರು ಶತ್ರು ಇಲ್ಲ. ಏಕೆಂದ್ರೆ ನಾನು ಅಂತ ಅನ್ಕೊಳ್ಳೋದು ಇಲ್ಲ, ನಾನು ನಡ್ಕೊಳ್ಳೋದು ಇಲ್ಲ. ಇಡೀ ಜೀವ ಜಗತ್ತು ಭಗವಂತನದ್ದು. ನಮ್ಗೇನ್ ಅವಕಾಶ ಕೊಟ್ಟಿದ್ದಾನೆ ಅದಕ್ಕೆ ನಾವು ಬದುಕ್ತಾ ಇದ್ದ, ಅವ್ರಿಗೇನ್ ಅವಕಾಶ ಕೊಟ್ಟಿರ್ತಾರೆ ಅವ್ರು ಅದಕ್ಕೆ ಬದುಕ್ತಾ ಇರ್ತಾರೆ. ಹಾ ಹಾಗಿದ್ದು ಕೂಡ ನನ್ಗೇನೆ ಬಿಡೋದಿಲ್ಲ. ಆ ನನ್ಗೇನೆ ಹಿಂದ್ಗಡೆ ಬೈತಾರೆ, ನನ್ಗೇನೆ ಹಿಂದ್ಗಡೆನೆ ಏನೇನಾದ್ರೂ ಬೇಕಾದ್ರೆ ಮಾತಾಡ್ಕೋತಾ ಇರ್ತಾರೆ.
ಅದಕ್ಕೆಲ್ಲ ತಲೆಗೆಡಿಸ್ಕೋಬೇಡಿ, ಅವ್ರೇನ್ ದೇವ್ರಲ್ಲ. ಎಲ್ಲ ಕರೆಕ್ಟ್ ಯಾರು ಇರ್ತಾರೆ ಅವರು, ಯಾರ ಜೀವ ಹೇಗಿದೆ ಎಂತಿದೆ ಅಂತ ಗೊತ್ತಿರುತ್ತೆ. ಯಾರು ಪಾಪ ಅಜ್ಞಾನದಲ್ಲಿ ಇರ್ತಾರೆ ಅವ್ರು ಹಾಗಂತ ಕೂತಾ ಇರ್ತಾರೆ. ಶಾಪ ಆಗ್ತಾರೆ ಅಂತಂದ್ರೆ ಬಿಟ್ಬಿಡಿ, ಅವ್ರಿಗೆ ಯಾಕೆ ಸಹಾಯ ಮಾಡಕ್ ಹೋಗ್ತೀರಾ? ನಾನು ಹೇಳ್ತಾ ಇಲ್ವಾ, ಅವರಲ್ಲೂ ಆ ಶಕ್ತಿ ಇದೆ, ಅವರು ಶ್ರಮ ಪಡ್ಲಿ. ಅವ್ರಿಗೆ ಅನುಕೂಲಕ್ಕೆ ಅನಾನುಕೂಲಕ್ಕೆ ಅವರೇ ಕಾರಣ. ನೀವು ಏನ್ ಸಹಾಯ ಮಾಡ್ಬೇಕು ಅವ್ರಿಗೆ? ಭಗವಂತಾನೆ ಸಶಕ್ತನಿದ್ದಾನೆ, ಸಮಯ ಸಹಾಯ ಮಾಡೋದಾದ್ರೆ ಎಲ್ಲರಿಗೂ ಸಹಾಯ ಮಾಡ್ತಾರಲ್ವಾ? ಆ ಬಡವರು ಶ್ರೀಮಂತರು ಹಂಗಿಂಗೆ ಅಂತ ಅವ್ರ ಕರ್ಮಕ್ಕೆ ಅವರೇ ಹೊಣೆ. ಹಾ ಅವ್ರೊಬ್ರು ಬೆಳ್ಳಗಿರ್ತಾರೆ, ಕೆಂಪುಗಿರ್ತಾರೆ, ಅದನ್ನೇ ನೀವು ಕೊಟ್ಟಿದ್ದೀರಾ? ಹಾ ಅವ್ರ ಹತ್ರ ಹಣ ಇರುತ್ತೆ, ಐಶ್ವರ್ಯ ಇರುತ್ತೆ, ಅದನ್ನೇ ನೀವು ಕೊಟ್ಟಿದ್ದೀರಾ? ಅವ್ರು ಪಟ್ಕೊಂಡ್ ಬಂದಿರೋದು. ಅವ್ರಿಗೆ ಸಮಸ್ಯೆ ಇರುತ್ತೆ, ಬಾಧೆ ಇರುತ್ತೆ, ನೋವಿರುತ್ತೆ, ಸಂಕಟ ಇರುತ್ತೆ, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಇರೋದಿಲ್ಲ ಅನ್ಕೊಳ್ಳಿ, ಅಥವಾ ಯಾವ್ದೋ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿಗೆ ಕೆಲಸ ಕಾರ್ಯಗಳಿಗೆ ಒಳಗಾಗಿರ್ತಾರೆ, ಅದಕ್ಕೆ ಅವರೇ ಹೊಣೆ. ಈಗ ಅವ್ರ ಹತ್ರ ಏನಿದೆ ಅದನ್ನ ನೀವು ಕೊಟ್ಟಿದ್ದೀರಾ? ಈಗ ಅವ್ರ ದೇಹ ತಂದಿದ್ದಾರೆ, ಬುದ್ಧಿ ತಂದಿದ್ದಾರೆ. ಹಾ ನೀನ್ ಅನ್ಯಾಯ ಮಾಡ್ತೀಯ ಅಂತ ಪ್ರಶ್ನೆ ಮಾಡ್ತಕ್ಕಂಥದ್ದು ಇರುತ್ತೆ ಅವರಲ್ಲಿ ಅಲ್ವಾ? ಅದನ್ನ ನೀವು ಕೊಟ್ಟಿದ್ದೀರಾ? ಅದು ಅವ್ರು ತಂದಿರೋದು, ಅವ್ರು ಸಂಪಾದನೆ ಮಾಡ್ಕೋತಾರೆ. ಹಾಗಾಗಿ ನೀವು ಅವರಿಗೆ ಸಹಾಯ ಮಾಡ್ತಕ್ಕಂಥ ಸ್ಥಿತಿ ಏನಿರೋದಿಲ್ಲ. ಆದ್ರೆ ಹಾನಿ ಮಾಡಬಾರ್ದು ಅಷ್ಟೇ, ಅವ್ರ ಪಾಡಿಗೆ ಅವ್ರು ಬದುಕೊಳ್ಳಿ, ಅದು ಬಿಡ್ಬೇಕು, ಹಾನಿ ಮಾಡಬಾರ್ದು. ಹಾಗಾಗಿ ನಿಮ್ಮ ಹತ್ರ ಏನಂದ್ರೆ ನಿಮ್ ಕಲ್ಯಾಣಕ್ಕೆ ಬಳಸಿ. ಒಂದು ದೀಪ, ನಾನು ನಿಮ್ಮ ಮನೆ ಬೆಳಗ್ತೇನೆ, ನಾನು ನೀನು ಕೆಲಸ ಮಾಡ್ತಾ ಇದ್ದಿಲ್ಲ, ಓದ್ತಾ ಇದ್ದಿಲ್ಲ, ಬರಿತಾ ಇದ್ದಿಲ್ಲ, ನಾನು ನಿನ್ಗೆ ಬೆಳಕು ಕೊಡ್ತೇನೆ ಅಂತ ಬಂದು ಅದೇನು ಹೇಳೋದಿಲ್ಲ, ಅದ್ರ ಪಾಡಿಗೆ ಅದು ಬೆಳಗುತ್ತೆ. ಹ ಅದ್ ಅದ್ರ ಪಾಡಿಗೆ ಅದು ಬೆಳಗುತ್ತೆ ಅಂತಂದ್ಮೇಲೆ ನೀವು ಬರೀತೀರಾ, ಓದ್ತೀರಾ, ನಿಮ್ ಪಾಡಿಗೆ ನೀವು ಸಕಾರಾತ್ಮಕ ಆಗಿ ಇದ್ದವ್ರು ಹಾಗೆ ಆಗ್ತಾರೆ. ನಾನು ಹೇಳ್ದೆ ಚೈನ್ ಕೊಂಡಿ, ಪ್ರತಿಯೊಬ್ರು ಕೊಂಡಿನೇ, ಎಲ್ಲ ಯಾರಿಂದ ಡಿವೈಡ್ ಇಲ್ಲ. ಕೆಟ್ಟ ಕರ್ಮ ಮಾಡ್ತಾ ಇರ್ಲಿ, ಒಳ್ಳೆ ಕರ್ಮ ಮಾಡ್ತಾ ಇರ್ಲಿ, ಆ ಸಂದರ್ಭದಲ್ಲಿ ಅವ್ರದೇ ಆದಂತ ಆಭಾ ಮಂಡಲ ಅವರ ಇದೆ, ಆ ಅದು ಅವ್ರನ್ನ ಮಾತ್ರ ಅವ್ರನ್ನ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅವ್ರು ಏನೇ ಮಾಡ್ಕೋತಾ ಇದ್ರು ಕೂಡ ಎಲ್ಲರೂ ಕೂಡ ಕನೆಕ್ಟೇ ಇರ್ತಕ್ಕಂಥದ್ದು. ಲೋಕದಲ್ಲಿ ಬೇಕಾದ್ರೆ ಎಲ್ಲರನ್ನು ನೋಡಿ, ಎಲ್ಲರಲ್ಲೂ ಗುಣಲಕ್ಷಣ, ಅಳು ಅಂತಂದ್ರೆ ಅಳ್ತಾರೆ, ಮೂ ಅಂತಾರೆ, ನಗು ಅಂದ್ರೆ ಮೂ ಅಂತ, ಎಲ್ಲರಿಗೂ ಗುಣಲಕ್ಷಣ ಇದೆ. ಹಾ ಹಾಗಾಗಿ ಡಿಫ್ರೆನ್ಸ್ ಏನಿಲ್ಲ. ಒಬ್ರಿಗೆ ನಗು ಬರುತ್ತೆ, ಇನ್ನೊಬ್ರು ಸಂತೋಷನೇ ಬರೋದಿಲ್ಲ. ದೇವ್ರೇ ಏನ್ ತಾರತಮ್ಯ ಮಾಡಿಯಪ್ಪ ಅಂತ ಕೇಳಕ್ಕಾಗತ್ ಭಗವಂತನ. ಯಾರಿಗ್ ದುಃಖ ಬರೋದಿಲ್ಲ, ಯಾರಿಗ್ ನಗು ಬರೋದಿಲ್ಲ ಹೇಳಿ? ಯಾರಲ್ಲಿ ಏನ್ ಕಡಿಮೆ ಇಟ್ಟಾನ್ ಭಗವಂತ? ಎಲ್ಲರಿಗೂ ಸಮಾನ ಇಟ್ಟಾನೆ, ಎಲ್ಲ ಕನೆಕ್ಟೆಡ್. ಆ ಯಾರು ಇದಾಗಿಲ್ಲ. ಹಾಗಾಗಿ ಅವ್ರವ್ರಿಗೆ ಮಾಡ್ಕೋತಾರ ಅವ್ರು. ಅಮ್ಮ ಇದೆಲ್ಲ ಡೇಟ್ ಆಫ್ ಬರ್ತ್ ಅಲ್ಲಿ ಇಲ್ಲಿ ಲೈವ್ ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲಮ್ಮ. ಆ ನಿಮ್ಮ ಸಮಸ್ಯೆ ಇದ್ರೆ ಅಲ್ಲಿ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ ಇದರೆಲ್ಲ ವೀಕ್ಷಣೆಗೆ. ನಾನು ಹಾಗೆ ಬೆಳಗಿಂದ ಸಂಜೆ ಕೂರ್ಲಿಕ್ಕೆ ಆಗೋದಿಲ್ಲ. ಆ ಅದೆಲ್ಲ ಚಾರ್ಜಸ್ ಎಲ್ಲ ನೀವು ಪೇ ಮಾಡಿ ನಿಮ್ಮ ಸಮಸ್ಯೆಗಳೇನಿದೆ ಅದನ್ನ ಕೇಳ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬಹುದು. ಇಲ್ಲಿ ನಾನು ಯಾವುದು ಡೇಟ್ ಆಫ್ ಬರ್ತ್ ಇದು ತಗೊಳ್ಳೋದಿಲ್ಲ. ನೀವು ವಾಟ್ಸಪ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅದ್ರಲ್ಲಿ ಚಾರ್ಜಸ್ ಇರುತ್ತೆ, ಅದನ್ನ ಪೇ ಮಾಡಿದ್ರೆ ಅದ್ರ ಪರಿಶೀಲನೆ ಮಾಡಿ ತಿಳಿಸ್ತೇನೆ ನನಗೆ ಟೈಮ್ ಇದ್ದಾಗ ಅಂತ ಹೇಳ್ತಾ, ಮಂತ್ರಗಳನ್ನ ಯಾವ್ಯಾವಾಗ ಬಳಸ್ಬೋದು ಅನ್ನೋದನ್ನ ಗಮನಿಸಿ. ವೈದಿಕ ಮಂತ್ರಗಳು, ಶಾಬರ ಮಂತ್ರಗಳು, ತಾಂತ್ರಿಕ ಮಂತ್ರಗಳು ಯಾವುದನ್ನೇ ಬಳಕೆ ಮಾಡೋದ್ರಲ್ಲಿ ಸಕಾರಾತ್ಮಕತೆ ಇರಲಿ. ಈ ಜಗತ್ತನ್ನ ಯಾವ ರೀತಿಯಾಗಿ ನೋಡಿ ಅಂದ್ರೆ ಅವ್ರಿಗೂ ಹಾನಿ ಮಾಡ್ಕೋಬಾರ್ದು, ಬೇರೆಯವ್ರಿಗೂ ಹಾನಿ ಮಾಡಬಾರ್ದು. ಆ ರೀತಿ ಇದ್ದವ್ರನ್ನ ಪ್ರೀತಿಸಿ. ಯಾರು ತನಗ ಹಾನಿ ಮಾಡ್ಕೋತಾರೆ, ಬೇರೆಯವ್ರಿಗೆ ಹಾನಿ ಮಾಡ್ತಾರೆ, ಅವ್ರನ್ನ ಬಿಟ್ಬಿಡಿ, ಅವ್ರನ್ನ ಅವ್ರ ಪಾಡಿಗೆ ಅವ್ರನ್ನ. ಆ ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಅವ್ರಿಗೆ ಹಾನಿ ಮಾಡ್ಕೊಂಡು ಇನ್ನೊಬ್ರಿಗೂ ಹಾನಿ ಮಾಡ್ತಕ್ಕಂಥವ್ರು ಇರ್ತಾರೆ ಅಂದ್ರೆ ಅವ್ರು ಸ್ವಯಂ ಹಾನಿ ಮಾಡ್ಕೋತಾರೆ. ಅದರಿಂದ ನಿಮ್ಗೂ ಕೂಡ ಆಗತ್ತೆ. ಸಾವಾಸದಿಂದ ಸನ್ಯಾಸಿ ಕೆಟ್ಟ, ಸಾವಾಸದಿಂದ ಸನ್ಯಾಸಿ ಕೆಟ್ಟ. ಹಾಗಾಗಿ ಒಳ್ಳೆಯವ್ರು ಇರ್ತಾರೆ, ಅವ್ರು ನಿಮ್ ಸ್ನೇಹಿತರು. ಯಾರು ದುರ್ಗುಣಗಳನ್ನ ತುಂಬಿಕೊಂಡಿರ್ತಾರೆ ಅವ್ರು ನಿಮ್ಮ ಶತ್ರುಗಳು ಅನ್ಕೊಳ್ಳಿ. ಆದ್ರೆ ನೀವು ಶತ್ರುತ್ವ ಏನ್ ನಿಭಾಯಿಸ್ಲಿಕ್ಕೆ ಹೋಗ್ಬೇಡಿ, ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡಿ. ಅವ್ರೇ ಮೊದ್ಲು ಹಣ್ಣು ಕೊಳಕಾಗಿದ್ರೆ, ಹುಳ ಬಂದಿದ್ರೆ ಅದಕ್ಕೆ ಅದು ಇಂದಲ್ಲ ನಾಳೆ ಕೊಳೆಯುತ್ತೆ. ಹಾಗಾಗಿ ಯಾರಲ್ಲಿ ದುರ್ಗುಣಗಳಿರ್ತಾವೋ ಅದು ಮನುಷ್ಯನನ್ನ ಸ್ವಯಂ ಹಾಳು ಮಾಡುತ್ತೆ. ನೀವು ಹಾಳು ಮಾಡೋದು, ನೀವು ತೊಂದರೆ ಕೊಡೋದು ಇಂಥದ್ದೇನಕ್ಕೂ ಹೋಗ್ಬಾರ್ದು. ಹ ಎಲ್ಲಿ ಒಳ್ಳೇದಿರುತ್ತೆ ಅದನ್ನ ಸ್ವೀಕರಿಸಿ, ಅಥವಾ ಸ್ವೀಕರಿಸೋದು ನಿಮ್ಮ ಪಾಡಿಗೆ ನೀವು ಇದ್ದು ಬಿಡಿ. ಸಕಾರಾತ್ಮಕವಾಗಿ ಬದುಕಿ. ಮಂತ್ರಗಳನ್ನ ಸಕಾರಾತ್ಮಕತೆಗೆ ಬಳಸಿ, ಯಾವುದೇ ಹಾನಿಕಾರಕ ಬಳಸಬೇಡಿ. ಯಾಕೆಂದ್ರೆ ನೀವು ಏನನ್ನ ಪೃಥ್ವಿಗೆ, ಏನನ್ನ ಪರಿಸರಕ್ಕೆ, ಏನನ್ನ ಯೂನಿವರ್ಸ್ಗೆ ನೀವು ಕೊಡ್ತೀರೋ ಅದೇ ನಿಮ್ಗೆ ಮರಳಿ ತಿರುಗಿ ಬರುತ್ತೆ. ಇದೇ ವಿಜ್ಞಾನ, ಇದೇ ಆಧ್ಯಾತ್ಮ. ನೀವು ಒಳಿತು ಕೊಟ್ಟರೆ ಒಳಿತು ಬರುತ್ತೆ, ಕೆಡುಕು ಕೊಟ್ಟರೆ ಕೆಡುಕು ಬರುತ್ತೆ. ಯಾಕೆಂದ್ರೆ ನಿಮ್ಮ ಎದುರಿಗಿರೋರು ನಿಮ್ಮಂತೆ ಆತ್ಮ ಇರ್ತಕ್ಕಂಥ ನಿಮ್ಮಲ್ಲೇ ಹಂಚಿಕೆ ಆಗಿರೋರು, ಅವ್ರಿಗೂ ಅದೇ ಸಾಮರ್ಥ್ಯ ಇದೆ. ಹಾಗಾಗಿ ಅವರು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ನೀವು ತೊಂದರೆ ಕೊಟ್ರೆ. ಹಾಗಾಗಿ ಅವರು ನಿಮಗ್ ತೊಂದರೆ ಕೊಟ್ರೆ ನೀವು ಸುಮ್ಮನೆ ಬಿಡೋದಿಲ್ಲ ಅವರನ್ನ. ಹಾಗಾಗಿ ನಿಮ್ಮ ಸಾಮರ್ಥ್ಯ ಅವರ ಸಾಮರ್ಥ್ಯ ಈಕ್ವಲ್ ಈಕ್ವಲ್. ವಿಜಯ. ನ್ಯಾಯ ಯಾರ ಕಡೆ ಇರುತ್ತೆ ಅವ್ರಿಗೆ ಸಿಗುತ್ತೆ, ಧರ್ಮ ಯಾರ ಕಡೆ ಇರುತ್ತೆ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಮಂತ್ರವನ್ನು ಸಕಾರಾತ್ಮಕವಾಗಿ ಬಳಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಆತ್ಮಗಳ ಸಮಸ್ಯೆಗಿದ್ದಂಥ ಪಕ್ಷ ತಂತ್ರ ಮಂತ್ರ ಮಾಟಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಇದೆ. ಅದನ್ನ ನಿಮ್ಮ ದೇಹದಲ್ಲಿ ಸಮಸ್ಯೆಗಳಿದ್ರೆ ಅದನ್ನ ಸ್ಮಿತಗಳು ಮೈಕೆಗೆ ಇಟ್ಕೊಳ್ಳೋದು ಕಾರ್ಯ ಮಾಡ್ಬೋದು. ಮನೆಯಲ್ಲಿ ಸಮಸ್ಯೆ ಇದ್ರೆ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಆ ಧೂಪದ ಪೌಡರ್ನ ನೀವು ಹಾಕೊಳ್ಳೋದ್ರಿಂದ ಮನೆಯಲ್ಲಿ ವಾತಾವರಣ ಚೆನ್ನಾಗಾಗುತ್ತೆ, ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ವ್ಯವಹಾರಗಳಿಗೆ ಅಡೆ ತಡೆ ಬಾಧೆಗಳಾಗ್ತಾ ಇದ್ರೆ ಅಂಥದನ್ನ ಮನೆಯಲ್ಲೂ ಹಾಕೋಬಹುದು, ಆಫೀಸ್ಗಳಲ್ಲೂ ಹಾಕಬಹುದು, ಅಥವಾ ನಿಮ್ಮ ಕಚೇರಿಗಳಲ್ಲಿದ್ರೆ, ವ್ಯಾಪಾರ ಸ್ಥಳಗಳಲ್ಲಿದ್ರೆ ಹಾಕಬಹುದು. ಮನೇಲಿ ಲೀಸು ರೆಂಟು ಇರಬೇಕು. ಒಂದ್ ವೇಳೆ ಬಯಲು ಪ್ರದೇಶದಲ್ಲಿ ಕಾರ್ಯ ಮಾಡ್ತೀವಿ, ನೀವು ಮನೆಯಲ್ಲಿ ಸಂಕಲ್ಪ ಮಾಡಿ ಹಾಕಿ ದುವಾ ಎಂಬತಕ್ಕಂಥದ್ದು ಏನಿದೆ, ಆ ಒಂದು ಪ್ರಾರ್ಥನೆ ಎಂಬತಕ್ಕಂಥದ್ದು ಏನಿದೆ ಅದು ಎಲ್ಲಿ ಮಾಡಿದ್ರು ಕೂಡ ನಿಮ್ಮ ಹತ್ರ ಜೊತೆಗೆ ಬರೋದಿಲ್ಲ ಅಂತೇನಿರೋದಿಲ್ಲ. ನೀವು ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಕಾರ್ಯ ಮಾಡ್ಲಿಕ್ಕೆ ಹೊರಗಡೆ ಹೋದ್ರೆ ಅದು ಪ್ರೊಟೆಕ್ಷನ್ ಸಿಗುತ್ತಾನೆ, ಅದು ಇದ್ರಲ್ಲೂ ಪ್ರೊಟೆಕ್ಷನ್ ಸಿಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಅದನ್ನ ಹಚ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಎಲ್ಲಿ ಆಸ್ಪತ್ರೆ ಮಾತ್ರೆಗಳು ಕಾರ್ಯ ಮಾಡೋದಿಲ್ಲ, ಆಗ ಈ ಒಂದು ಆಯಿಲ್ ಅನ್ನು ಬಳಸ್ಕೊಳ್ಳಿ, ಆತ್ಮದಿಂದ ಸಮಸ್ಯೆ ಆಗ್ತಾ ಇರುತ್ತೆ, ರೋಗ ರುಜಿನಗಳು ಉಂಟು ಮಾಡಿರ್ತಾರೆ ಮಾಡಿರ್ತಾವೆ. ಆಗ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಇದು ರೆಡ್ಯೂಸ್ ಆಗುತ್ತೆ, ಕಡಿಮೆ ಆಗುತ್ತೆ. ದೋಷ ಇತ್ಯಾದಿಗಳಿಂದ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. Phone number six three six four two zero five zero seven eight ಏನ್ವರೆಗೆ ಕರೆ ಮಾಡಿ ಬುಕ್ ಮಾಡೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೀಗೆ ಲೈವ್ ವಿಡಿಯೋದಲ್ಲಿ ಇದ್ದಂಥ ಪಕ್ಷದಲ್ಲಿ ಕೂಡ ನೀವು ಲೋಗೋ ಕ್ಲಿಕ್ ಮಾಡೋದ್ರಿಂದ, ಆ ಚಾನಲ್ ಲೋಗೋ ಇರುತ್ತಲ್ಲ ಅದನ್ನ ಕ್ಲಿಕ್ ಮಾಡೋದ್ರಿಂದ ಯೂಟ್ಯೂಬ್ನ ಹೋಮ್ ಸ್ಕ್ರೀನ್ ಅಲ್ಲೇ ಬರ್ತಾ ಇರ್ತವೆ. ನೀವು ವೀಕ್ಷಿಸ್ತಾ ಇದ್ರೆ ಅದನ್ನ ಕ್ಲಿಕ್ ಮಾಡೋದ್ರಿಂದ ಈ ಲೈವ್ ಅಲ್ಲಿ ನೇರವಾಗಿ ಜಾಯಿನ್ ಆಗ್ಬೋದು. ಹಾಗೆ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಅನ್ಯರಿಗೂ ಕೂಡ ವಿಡಿಯೋಗಳನ್ನ ತಾವು ಬಯಸಿದಂತಹ ಪಕ್ಷದಲ್ಲಿ ಶೇರ್ ಮಾಡ್ಬೋದು. ಹಾಗೆ ಅನ್ಯ ಸಮಸ್ಯೆಗಳಿದ್ರೆ ಯಂತ್ರ ಮಂತ್ರ ತಂತ್ರ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಾಗಿರುವುದು, ಕುಂಡಲಿ ಶಕ್ತಿ ಜಾಗೃತಿ, ಯೋಗ ಧ್ಯಾನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ರೆ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಅನ್ಯದ ಕರೆಗಳನ್ನು ದಯವಿಟ್ಟು ಮಾಡಬೇಡಿ. ನಾನು ಫೋನ್ಗಳನ್ನ ಇಟ್ಕೊಂಡು ಅರ್ಧ ಈಗ ಕಣ್ಣು ಕಿವಿ ಇವಕ್ಕೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಅದೇ ರೀತಿಯಾಗಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ನನ್ನ ಕೆಲಸಗಳಿರ್ತಾ ಇದನ್ನ ಆ ರೀತಿಯಾಗಿ ಮಾಡಲಿ. ನಿಮ್ಗೆ ಅವಶ್ಯಕತೆ ಇದ್ರೆ ಒಂದು ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ. ಸಮಸ್ಯೆಗಳಿಗೆ ನನ್ನಿಂದ ಒಂದು ಮಾರ್ಗದರ್ಶನ ಸಿಗುತ್ತೆ ಅನ್ನೋ ನಂಬಿಕೆ ನಿಮಗಿದ್ರೆ ನೀವು ಕರೆ ಮಾಡ್ಬೋದು. ಆ ಹತ್ತು ಗಂಟೆ ಮೇಲೆ, ಒಂಬತ್ತು ಗಂಟೆ ಮೇಲೆ ರಾತ್ರಿ ಸಮಯ ಕರೆ ಮಾಡ್ಬೋದು. ಯಾರೋ ಹನ್ನೆರಡು ಗಂಟೆನಲ್ಲಿ ಕರೆ ಮಾಡಿದ್ದಾರೆ, ಏನಂತ ನಾನು ಮ್ಯಾಜೆಸ್ಟಿಕ್ ಅಂಡರ್ ಗ್ರೌಂಡ್ ಇಂದ ಅಂತ. ನೀನ್ ಪಿಶಾಚಿನೇನಪ್ಪ ಅಂದ್ರೆ ನಾನು ಹ್ಞೂ ಅಂತಿದ್ದಾನೆ. ಇಡ ಫೋನ್ ಅಂದೆ, ಇಟ್ಟ ಫೋನ್. ಆ ಈ ರೀತಿಯಾಗಿ ಒಂದು ಸಾರ್ವಜನಿಕವಾಗಿ ನಂಬರ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಆ ನನ್ನನ್ನು ಎದುರಿಸದಕ್ಕೆ ಅಲ್ಲಿಂದ ಕರೆ ಮಾಡೋದಾ? ಆ ನಾವು ನಮ್ಗೇನ್ ಸಮಯ ಒತ್ತು ಗೊತ್ತು ಏನು ಇಲ್ಲ, ನೀನ್ ಪಿಶಾಚಿನೇನಪ್ಪ ಹ್ಞೂ ಅಂತಿದ್ದಾರೆ. ಎಂತ ಮತಿಭ್ರಷ್ಟ ಜೀವಗಳು ಅವೇ. ಮೊದಲು ಅಂಡರ್ ಗ್ರೌಂಡ್ ಆಗಿ ಅಂತ ಹೆದರ್ಕೊಂಡು ನಾನು ಹೆದರ್ಸೋಕೆ ಹನ್ನೆರಡು ಗಂಟೆ ಹತ್ರ ಫೋನ್ ಮಾಡ್ತಾರೆ. ಎಂತ ಅವಿವೇಕಿಗಳು. ಆ ನೋಡ್ಕೊಳ್ಳಿ ಹೇಗೆ ಹೇಗಿರ್ತವೆ ಅಂತ ಹೇಳಿ. ಆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.